ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮ ನಾಡಿನ ಶ್ರೇಷ್ಠ ಕಲಾವಿದ, ಚಲನಚಿತ್ರ ನಟ, ಒಬ್ಬ ಸ್ಪಿರಿಚುವಲ್ ವ್ಯಕ್ತಿಯಾಗಿದ್ರು. ಯಾರಿಗೂ ಏನು ತೊಂದರೆ ಮಾಡಿದವರಲ್ಲ. ಆಸ್ ಎ ಪರ್ಸನ್ ಅಥವಾ ನಟನಾಗಿ ಇಡೀ ಚಿತ್ರಮಂಡಳಿಯ ಹಲವಾರು ಜನರನ್ನ ಸಾಕಿದಂತವರು ಅವರು. ಕರ್ನಾಟಕ ರಾಜ್ಯದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ ನಾಗ್ ಇವರ ಹೆಸರು ಅಚ್ಚಳಿಯದೆ ಉಳಿಯುವಂಥದ್ದು. ಆದ್ರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮಾಡಿದಂತ ಅನ್ಯಾಯ, ಅಭಿಮಾನ್ ಸ್ಟುಡಿಯೋದ ಜಾಗದಲ್ಲಿ ಅವರದು ಸಮಾಧಿ ಇತ್ತು. ಆ ಸಮಾಧಿಯನ್ನ ರಾತೋರಾತ್ರಿ ನೆಲಸಮ ಮಾಡಲಾಗಿದೆ. ನಮ್ಮೆಲ್ಲರಿಗೂ ದುಃಖ ಆಗಿದೆ. ವಿಷ್ಣುವರ್ಧನ್ ಯಾವ್ದೋ ಜಾತಿಗೆ, ಯಾವ್ದೋ ವ್ಯವಸ್ಥೆಗೆ ಸೇರಿದವರಲ್ಲ, ಅವರೊಬ್ರು ಕಲಾವಿದರು. ಇವತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಅದನ್ನ ವಶಪಡಿಸಿಕೊಳ್ಬೇಕಾಗಿತ್ತು, ಅಲ್ಲಿ ಅವರ ಸಮಾಧಿಗೆ ನ್ಯಾಯವನ್ನ ಕೊಡ್ಬೇಕಾಗಿತ್ತು. ಇಷ್ಟು ವರ್ಷ ಆಗಿಲ್ಲ. ಆದ್ರೆ ಆ ಸಮಾಧಿಯನ್ನ ರಾತೋರಾತ್ರಿ ಕಿತ್ತಾಕೋಕೆ ನಿಮ್ಗೆ ಹೇಗೆ ಧೈರ್ಯ ಬಂತು? ಇದರ ಹಿಂದಿರುವಂತ ಲ್ಯಾಂಡ್ ಮಾಫಿಯಾ ಯಾವುದು? ಅದೊಂದು ಖಾಸಗಿ ಜಮೀನು ಇರ್ಬೋದು, ಬಾಲಕೃಷ್ಣ ಅವರು ಅವರ ಕುಟುಂಬಕ್ಕೆ ಸೇರಿರುವಂತ ಜಮೀನು ಇರ್ಬೋದು. ಆದ್ರೆ ನೀವು ಸರ್ಕಾರಕ್ಕೆ ಮನವಿ ಮಾಡ್ಬೇಕಾಗಿತ್ತು, ಈ ಜಮೀನನ್ನ ಒಂದ ಪೂರ್ತಿ ನಮ್ಗೆ ಬಿಟ್ಕೊಡಿ, ಇಲ್ಲ ಸರ್ಕಾರ ವಶಪಡಿಸ್ಕೊಳ್ಳಿ, ಇಲ್ಲ ಈ ಸಮಾಧಿಯನ್ನ ಇಲ್ಲಿಂದ ಸ್ಥಳಾಂತರ ಮಾಡಿ. ನೀವು ಕೇಳ್ಕೋಬೇಕಾಗಿತ್ತು. ನೀವು ಹೆಂಗೆ ರಾತ್ರೋರಾತ್ರಿ ಅದನ್ನು ಬೀಳ್ಸಿದ್ರಿ? ಅದಕ್ಕಾಗಿ ನಾನು ನಿನ್ನೆ ಮುಖ್ಯಮಂತ್ರಿಗಳು ನಂಗೆ ಸಿಕ್ಕಿದ್ರು. ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡಿದ್ದೀನಿ, ಮುಖ್ಯಮಂತ್ರಿಗಳ ನಾನು ಪತ್ರವನ್ನು ಬರೆದಿದ್ದೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಗೆ ಸಿಗುವಂತ ಗೌರವನೇ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಗೆ ಸಿಗ್ಬೇಕು. ಆ ಜಾಗವನ್ನು, ಅದು ಖಾಸಗಿ, ಅದಕ್ಕೆ ಕೇಸ್ ಇಲ್ಲ. ಅವರ ಕುಟುಂಬದವರೇ ಯಾರೋ ಕೇಸ್ ಹಾಕೊಂಡಿರ್ಬೋದು, ನಂಗೂ ಇದು ಸೇರ್ಬೇಕು ಅಂತ ಹೇಳಿ. ಆದ್ರೆ ಇದನ್ನು ತಕ್ಷಣ ಸರ್ಕಾರ ಕನ್ನಡ ಸಂಸ್ಕೃತಿ ಇಲಾಖೆಯ ಸಲುವಾಗಿ ವಶಪಡಿಸಿಕೊಂಡು, ಭೂಸ್ವಾಧೀನ ಮಾಡಿಕೊಂಡು, ಅದರ ಓನರ್, ರಿಯಲ್ ಓನರ್ ಯಾರಿದ್ದಾರೆ ಅವರಿಗೆ ಕಾಂಪನ್ಸೇಷನ್ ಅನ್ನ ಕೊಟ್ಟು, ಅಲ್ಲಿ ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಗೆ ಗೌರವ ಸಿಗುವಂತ ಒಂದು ಕಲಾಗ್ರಾಮವನ್ನಾಗಿ ಅದನ್ನ ಬೇರೆ ಮಾರ್ಪಡಿಸ್ಬೇಕು. ಅಲ್ಲಿ ತರಬೇತಿ ಕೊಡುವಂತ, ಅಲ್ಲಿ ಕನ್ನಡದ ಚಲನಚಿತ್ರಗಳನ್ನ ತೋರಿಸುವಂತ ಅಪ್ಲಿಟ್ ಥಿಯೇಟರ್ ಈ ರೀತಿ ಮಾಡುವಂತದನ್ನ ಮಾಡ್ಬೇಕನ್ನುವಂತ ಆಗ್ರಹವನ್ನ ನಾನು ಸಿಎಂಗಳೇ, ಮುಖ್ಯಮಂತ್ರಿಗಳಿಗೆ ಮಾಡಿದ್ದೀನಿ. ತಕ್ಷಣ ಮುಖ್ಯಮಂತ್ರಿಗಳು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಈ ನಿರ್ಧಾರವನ್ನ ತಗೋಬೇಕು ಅನ್ನುವಂತ ಆಗ್ರಹವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.